ಓಂ ನಮಃ ಶಿವಾಯ. ಶುಭೋದಯಗಳು. ಗುರು ಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ನಾವು ಯಾವುದೇ ದೇವಸ್ಥಾನಕ್ಕಾದರೂ ಹೋಗಲಿ, ಮನೆಯಲ್ಲಿ ಹೋಮ ಹವನ ಯಜ್ಞ ಯಾಗಾದಿಗಳನ್ನು ಮಾಡುತ್ತಿರುವಾಗಲಿ ಸಂಕಲ್ಪ ಮಾಡಿಕೊಳ್ಳೋದು ಪ್ರಥಮ ಆದ್ಯತೆ. ನಮ್ಮ ಸಕಲ ಇಷ್ಟಾರ್ಥಗಳ ಸಿದ್ಧಿಗಾಗಿ ಸಂಕಲ್ಪವನ್ನು ಮಾಡಿಕೊಳ್ತೇವೆ. ದೇವಾಲಯದಲ್ಲಿರಲಿ, ಮನೆಯಲ್ಲಿರಲಿ, ಅಥವಾ ಏನಾದರೂ ವಿಶೇಷ ಪೂಜೆ ಹೋಮ ಮಾಡಿಸ್ತಾ ಇರಲಿ, ಅದಕ್ಕೆ ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಳುವಂತಹ ಪದ್ಧತಿ ಉಂಟು. ಸಂಕಲ್ಪ ಅಂದರೆ ಹೃದಯ ಮತ್ತು ಮನಸ್ಸಿನಿಂದ ರೂಪುಗೊಂಡಂತಹ ಒಂದು ಉದ್ದೇಶ, ಒಂದು ದೃಢವಾದ ನಿಶ್ಚಯ ಅಥವಾ ಪ್ರಬಲವಾದ ಇಚ್ಛೆ, ಒಂದು ನಿರ್ದಿಷ್ಟ ಗುರಿಯ ಮೇಲೆ ಮಾನಸಿಕವಾಗಿ ಹಾಗೂ ತಾತ್ವಿಕವಾಗಿ ಕೇಂದ್ರೀಕರಿಸುವೆನು ಎಂಬ ಏಕಬಿಂದು ನಿರ್ಧಾರ. ಸಂಕಲ್ಪವು ಇಚ್ಛಾಶಕ್ತಿಯನ್ನು ಬಳಸಿಕೊಳ್ಳುವ ದೇಹ ಹಾಗೂ ಮನಸ್ಸನ್ನು ಕೇಂದ್ರೀಕರಿಸಿ ಸಮನ್ವಯಗೊಳಿಸುವಂತಹ ಸಾಧನವಾಗಿದೆ. ದೇವರ ಮುಂದೆ ಸಂಕಲ್ಪ ಎಂದರೆ ನಮ್ಮ ಮನಸ್ಸಿನಲ್ಲಿ ಮೂಡಿರುವ ಇಚ್ಛೆಗೆ ಪೂರಕವಾಗಿ ನಾವು ಮಾಡುವ ಕಾರ್ಯಗಳು ಯೋಜಿತವಾಗಿ ನಿರ್ವಿಘ್ನವಾಗಿ ನೆರವೇರುವಂತೆ ದೇವರ ಮುಂದೆ ಪ್ರಾರ್ಥಿಸಿಕೊಳ್ಳುವುದು. ಸಂಕಲ್ಪದ ಸಮಯದಲ್ಲಿ ನಮ್ಮ ಕುಲದೇವರನ್ನ, ಇಷ್ಟ ದೇವರನ್ನ, ಗುರು ಹಿರಿಯರನ್ನ, ತಂದೆ ತಾಯಿಯರನ್ನ ನೆನೆಸಿಕೊಂಡು ನಮ್ಮ ಮುಂದಿನ ಗುರಿ ಸಾಧಿಸುವುದಕ್ಕೆ ದೇವರ ಮುಂದೆ ಪ್ರಾರ್ಥಿಸಬೇಕು. ನಮ್ಮ ಎಲ್ಲ ಮನೋಭಿಲಾಷೆಯನ್ನ ಭಗವಂತನಲ್ಲಿ ಅರ್ಪಿಸಬೇಕು. ಸಂಕಲ್ಪವನ್ನ ಎಷ್ಟು ಶ್ರದ್ಧೆಯಿಂದ ಮಾಡ್ತೇವೋ, ಎಷ್ಟು ಭಕ್ತಿಯಿಂದ ಮಾಡ್ತೇವೋ ಅಷ್ಟೇ ಯಶಸ್ಸು ಕೂಡ ಸಿಗುವುದು. ಇದರಲ್ಲಿ ಯಾವುದೇ ಸಂಶಯ ಇಲ್ಲ. ಇಲ್ಲದೇ ಇದ್ರೆ ಯಾವುದೇ ಪೂಜೆ, ಹೋಮ, ಜಪ, ತಪಗಳು ಫಲ ಕೊಡೋದಿಲ್ಲ. ಒಂದು ನಿರ್ದಿಷ್ಟವಾದ ಮನೋನಿಶ್ಚಯವಿದ್ದರಷ್ಟೇ ಪೂಜೆಯ ಫಲ ಸಿಗೋದು. ಅದಕ್ಕಾಗಿಯೇ ಶ್ರದ್ಧೆಯಿಂದ ಭಕ್ತಿಯಿಂದ ಸಂಕಲ್ಪವನ್ನು ಮಾಡಿಕೊಳ್ಳೋದು ಬಹಳ ಮುಖ್ಯ. ಬಂಧುಗಳೇ, ನಿತ್ಯ ನೀವು ಎದ್ದ ಕೂಡಲೇ ದೇವರಿಗೆ ಕೈ ಮುಗಿಯಬಹುದು ಅಥವಾ ಯಾವುದೇ ದೇವಸ್ಥಾನಕ್ಕೆ ಹೋಗಿ ನಮಸ್ಕರಿಸಬಹುದು. ಆ ಸಮಯದಲ್ಲಿ ನಿಮ್ಮ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಿಮಗೆ ಏನು ಆಗಬೇಕಾಗಿದೆಯೋ ಸ್ಪಷ್ಟವಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ಸಂಕಲ್ಪ ಅತ್ಯಂತ ಸ್ಪಷ್ಟವಾಗಿರಬೇಕು, ನಿರ್ದಿಷ್ಟವಾಗಿರಬೇಕು. ಕೇಳುವುದರಲ್ಲಿ ಸ್ವಲ್ಪ ವ್ಯತ್ಯಾಸವಾದರೂ ಕೂಡ ತೊಂದರೆಗೆ ಒಳಗಾಗ್ತೇವೆ. ಉದಾಹರಣೆಗೆ, ಒಬ್ಬ ಸ್ತ್ರೀ ಕನ್ಯೆ ದೇವಸ್ಥಾನಕ್ಕೆ ಹೋಗಿ ನನಗೆ ಉತ್ತಮವಾದ ವರನನ್ನ ಕರುಣಿಸುವಂಥ ಪ್ರಾರ್ಥನೆಯನ್ನ ಮಾಡ್ತಾಳೆ ಭಗವಂತನಲ್ಲಿ. ಆ ಭಗವಂತ ಅವಳ ಪ್ರಾರ್ಥನೆಯನ್ನ ಮನ್ನಿಸ್ತಾನೆ. ಕೆಲವೇ ದಿನಗಳಲ್ಲಿ ಅವಳಿಗೆ ಮದುವೆಯಾಗುತ್ತೆ. ಉತ್ತಮ ಪತಿ ಸಿಕ್ಕ, ನನಗೆ ಗಂಡು ಮಗುವಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋತಾಳೆ. ಕೆಲವೇ ತಿಂಗಳುಗಳಲ್ಲಿ ಆ ಭಗವಂತನ ಕೃಪೆಯಿಂದ ಸಂತಾನ ಪ್ರಾಪ್ತಿಯಾಯಿತು. ಮಗು ಎಂಥದ್ದು ಬೇಕು ಅನ್ನೋದನ್ನ ಕೇಳೋದನ್ನ ಮರ್ತು ಬಿಟ್ಲು ಆ ತಾಯಿ. ಭಗವಂತ ಮಗುವನ್ನೇನೋ ಕೊಟ್ಟ, ಸಂತಾನವನ್ನೇನೋ ಕೊಟ್ಟ. ಮಗು ಬೆಳೀತಾ ಬೆಳೀತಾ ದಾರಿ ತಪ್ತು, ಕಳ್ಳ ಕಾಕರ ಬೆನ್ನತ್ತಿದ, ದುಶ್ಚಟಗಳಿಗೆ ಬಲಿಯಾದ. ಬಂಧುಗಳೇ, ಈ ಕಥೆಯ ಉದ್ದೇಶ ಇಷ್ಟೇ. ಉತ್ತಮ ಪತಿಯನ್ನ ಕೇಳಿದ್ರಿ, ಉತ್ತಮ ಪತಿ ಸಿಕ್ಕ. ಆದರೆ ಸಂತಾನವನ್ನ ಕೇಳಿದ್ರಿ, ಭಗವಂತ ಸಂತಾನವನ್ನ ಕೊಟ್ಟ. ನಿಮಗೆ ಎಂತಹ ಸಂತಾನ ಬೇಕೆಂದು ನೀವು ಕೇಳಲೇ ಇಲ್ಲ, ಅದಕ್ಕೆ ಅಂತಹ ಸಂತಾನ ಪ್ರಾಪ್ತಿಯಾಯಿತು. ನಿಮಗೆ ಸಂತಾನ ಪ್ರಾಪ್ತಿಯಾಗಬೇಕಾದರೆ ಎಂತಹ ಮಗು ಬೇಕು, ಅವನು ಎಂತಹ ಗುಣಶೀಲನಾಗಿರಬೇಕು, ಎಲ್ಲವನ್ನ ಆ ಭಗವಂತನಲ್ಲಿ ಅರಿಕೆ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಭಗವಂತನ ಕೃಪೆಯಾದರೆ ಅಂಥದ್ದೇ ಸಂಕಲ್ಪದಂತೆ ನಿಮಗೆ ಸಂತಾನ ಪ್ರಾಪ್ತಿಯಾಗುವುದು ಅಥವಾ ನಿಮ್ಮಿಷ್ಟದಂತಹ ಕೆಲಸ ಕಾರ್ಯಗಳು ನೆರವೇರುವು. ಬಂಧುಗಳೇ, ಸಂಕಲ್ಪವನ್ನ ನಿರ್ದಿಷ್ಟವಾಗಿ ಸ್ಪಷ್ಟವಾಗಿ ಭಗವಂತನಲ್ಲಿ ಅರಿಕೆಯನ್ನ ಮಾಡಿಕೊಳ್ಳಿ. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.